ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಪ್ರತಿಭೆಯು ಪ್ರಸ್ತುತ ಎಸ್ ಎಸ್ ಎಲ್ ಸಿ ಶಿಕ್ಷಣವನ್ನು ಪಡೆಯುತ್ತಿದ್ದು, ಪ್ರೌಢಶಾಲಾ ವಿಭಾಗದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಥ್ಲೆಟಿಕ್ ವಿಭಾಗದ ಓಟದ ಸ್ಪರ್ಧೆಯಲ್ಲಿ ಹೋಬಳಿ ಮಟ್ಟ, ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ನಂತರ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ದ್ವಿತೀಯ ಸ್ಥಾನವನ್ನು ಗಳಿಸುವ ಮೂಲಕ ಪ್ರಸ್ತುತ ಹದಿನೇಳು ವರ್ಷದೊಳಗಿನ ಸಾವಿರದ ಐನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲೂ ಭಾಗವಹಿಸಿ ಬಂದಿರುವಂತಹ H D Kote ತಾಲೂಕಿನ ಅಂತರಸಂತೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಯಾದ ಶ್ರೀ ಯೋಗೇಶ್ ರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಅಥ್ಲೆಟಿಕ್ ಕ್ರೀಡಾಕೂಟದ ಭಾಗವಹಿಸುವ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಯೋಗೇಶ್ ಅವರೇ, ತಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು Athletic ಕ್ರೀಡಾಕೂಟದಲ್ಲಿ ಒಂದು ಸಾವಿರದ ಐನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ತಾವು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಬಂದಿದ್ದೀರಾ.
Thank you.
ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you.
ಆ, ಮೊದಲಿಗೆ ತಾವು ಈ ರೀತಿ ಅಥ್ಲೆಟಿಕ್ ಕ್ರೀಡೆಯಲ್ಲಿ ಭಾಗವಹಿಸ್ತಿರುವಂಥದ್ದು ಯಾವಾಗಲಿಂದ ಈ ಥರ ಅಥ್ಲೆಟಿಕ್ ಕ್ರೀಡೆಯಲ್ಲಿ ತಾವು ಭಾಗವಹಿಸ್ತಾ ಬರ್ತಾ ಇದ್ದೀರಾ? ಇದರ ಅನುಭವ ಹೇಗಿದೆ?
ಏಯ್ತಿಂದ ನನಗೆ ಆಸಕ್ತಿ ಇತ್ತು.
ಹ್ಮ್
ಯಾಕಂದರೆ ನಾನು ದೊಡ್ಡವನಾದ್ಮೇಲೆ ಪೊಲೀಸು ಇಲ್ಲ ಆರ್ಮಿ ಏನಾದ್ರು ಏನು ಬೇರೆಯವ್ರ ಕಣಗೆ ಅಚೀವ್ ಮಾಡಬೇಕು ಅಂತ ಒಂದು ಚಿಕ್ಕ ಆಸೆ ಇತ್ತು.
ಹ್ಮ್
ಸ್ಪೋರ್ಟ್ಸಲ್ಲಿ ಹೋದರೆ ಏನು ಪೊಲೀಸು ಏನು ಎಸ್ ಐ ಮತ್ತು I P S ಅಲ್ಲಿ ಆಗಬೇಕು ಅಂತ ನಂಗೆ ಆಸೆ ಇತ್ತು.
ಹ್ಮ್
ಎಸ್ ಐ ಆಗಬೇಕು ಅಂತ ನನಗೆ ತುಂಬ ಆಸೆ. ಏಯ್ತಿಂದಲೇ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಮ್
ಆದರೆ ಏಯ್ತಲ್ಲಿ ನನಗೆ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹೈಸ್ಕೂಲು ಲೆವೆಲ್ ಅಲ್ವಾ, ಅದಕ್ಕೆ.
ಹ್ಮ್ ಹ್ಮ್
ಆವಾಗ ಏನು ನೈನ್ತಿಗೆ ಬಂದೆ. ನೈನ್ತಿಗೆ ಬಂದಾಗ ಯಾರು ನಮ್ಮ ಪಿ ಟಿ ಸರ್ ಇದ್ರಲ್ಲ, ಅವರು ಸ್ಪೋರ್ಟ್ಸಲ್ಲಿ ಇದು ಮಾಡಿ ಹೋಬಳಿ ಮಟ್ಟಲ್ಲೂ ಏನು ಗೆದ್ದಿದ್ದೆ.
ಹ್ಮ್
ಏನು ತಾಲೂಕು ಮಟ್ಟಕ್ಕೆ ಬಂದಾಗ ಮೋಸ ಆಗ್ಬಿಡ್ತು ಸ್ವಲ್ಪ.
ಹ್ಮ್
ಅದರಿಂದ ಹೋದ ವರ್ಷ ಆಗಲಿಲ್ಲ.
ಇನ್ನು ಟೆಂತಿಗೆ ಬಂದಾಗ ಅದೇ ಕಿಚ್ಚಿಗೆ ಏನು ಓಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಮ್ಮ ಪಿ ಟಿ ಸರೆಲ್ಲ ಒಳ್ಳೆ ನಮಗೆ ಸಪೋರ್ಟ್ ಕೊಟ್ಟರು. ಇನ್ನು ಟೆಂತಲ್ಲೂ ಬಂದು ಏನು ಪಾರ್ಟಿಸಿಪೇಟ್ ಮಾಡಿ ಹೋಬಳಿ ಮಟ್ಟದಲ್ಲಿ ಏನು ಫಸ್ಟ್ ಬಂದೆ. ಆಮೇಲೆ ಏನು ತ್ರೀ ತೌಸಂಡು ಅದು ಕೂಡ ಏನು ರನ್ನಿಂಗ್ ಸೇರಿದೆ. ಅದು ಏನು ಸೇರಿದಾಗ ಹೋಬಳಿ ಮಟ್ಟದಲ್ಲಿ ಏನು ತ್ರೀ ತೌಸಂಡಲ್ಲೂ ಫಸ್ಟ್ ಬಂದಿದೆ. ಮತ್ತು ಏನು ಒಂದೂವರೆ ಸಾವಿರಲ್ಲೂ ಕೂಡ ಫಸ್ಟ್ ಬಂದಿದೆ. ಅಲ್ಲಿಂದ ಏನು ತಾಲೂಕಿಗೆ ಬಂದೆ. ತಾಲೂಕಲ್ಲಿ ಏನು ತ್ರೀ ತೌಸಂಡ್ಗೂ ಫಸ್ಟ್ ಬಂದೆ, ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸೆಕೆಂಡ್ ಬಂದೆ. ಪುನಃ ಅಲ್ಲಿಂದ ಬಂದು ಏನು ಡಿಸ್ಟಿಕ್ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೋಯಿತು. ತ್ರೀ ತೌಸಂಡ್ ಇವೆಂಟು ಅಂದರೆ ಬಿಸಿಲು ಟೈಮಲ್ಲಿ ಆಗಲ್ಲ ಅಂತಂದ್ಬಿಟ್ಟು ಬೆಳ ಬೆಳಿಗ್ಗೆ ಅದನ್ನ ಏನು ಬೇಗ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಂದ ಹೋಗೋ ಅಷ್ಟರಲ್ಲಿ ನಮಗೆ ಸ್ವಲ್ಪ ಏನೋ ಟೈಮ್ ಆಗೋಯಿತು. ಅದರಿಂದ ತ್ರೀ ತೌಸಂಡ್ಗೆ ಅಷ್ಟೊಂದು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ತೌಸಂಡ್ ಫೈವ್ ಹಂಡ್ರೆಡು ಹನ್ನೊಂದುವರೆ ಆಗಿತ್ತು. ಹನ್ನೊಂದುವರೆಯಲ್ಲಿದ್ದಾಗ ಹೋದ್ನಲ್ಲ ಏನು ಅದರಲ್ಲೂ ಏನು ಅದರಲ್ಲೂ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ಸೆಕೆಂಡ್ ಬಂದೆ. ಪುನಃ ಅಲ್ಲಿಂದ ನಮ್ಮ ಇವರು ಪಿ ಟಿ ಸರ್ ಇದ್ರಲ್ಲ, ಅವ್ರು ಇನ್ನೂ ಕೂಡ ನನಗೆ ಚೆನ್ನಾಗೇನು ಕೋಚಿಂಗ್ ಗೀಚಿಂಗ್ ಎಲ್ಲ ಕೊಟ್ಟರು. ಅಲ್ಲಿಂದ ಏನು ರಾಜ್ಯ ಮಟ್ಟಕ್ಕೆ ಹೋದೆ.
ಈಗ ತಾವು ಪ್ರಾಥಮಿಕ ಶಿಕ್ಷಣ ಓದ್ತಿದ್ದಂಥ ಸಂದರ್ಭದಲ್ಲಿ ಆವಾಗ ತಾವೇನಾದರೂ ಕ್ರೀಡೆನಲ್ಲಿ ಭಾಗವಹಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ರ, ಅಥವಾ ನಿಮಗೆ ಈ ಕ್ರೀಡೆನಲ್ಲಿ ನಾನು ತೊಡಗಿಸ್ಕೊಳ್ಬೇಕು, ಇದರಲ್ಲೇನಾದರೂ ನಾನು ಸಾಧನೆ ಮಾಡಬೇಕು ಅಂತ ಅನ್ಸೋದಕ್ಕೆ ಪ್ರೇರಣೆ ಏನಾಯಿತು? ಯಾರಾದರೂ ನಿಮಗೆ ಸ್ಫೂರ್ತಿ ಆದ್ರ?
ಏಯ್ತಲ್ಲಿದ್ದಾಗ ಒಬ್ಬರು ಯಾರೋ ಪ್ರೀತಮ್ ಅಂತಿದ್ರು, ಅವರು ಕೂಡ ತ್ರೀ ತೌಸಂಡಲ್ಲಿ ನನಗೆ ಲಾಂಗ್ ಇವೆಂಟ್ ಅಂದರೆ ಏನು ತುಂಬ ಆಸೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನು ಹೋಗ್ಬೇಕು ಅಂತ ಏನು ಮನಸ್ಸಲ್ಲಿ ಸ್ವಲ್ಪ ಇದಾಯಿತು. ಏನು ಸ್ಪೋರ್ಟ್ಸಿಂದ ಏನು ನಾ ಏನಾದರೂ ಒಂದು ಏನು ಅಚೀವ್ ಮಾಡಬೇಕಲ್ಲ, ಏನು ಅದರಲ್ಲಿ ನಾನೊಬ್ಬ ಏನು ಗುರುತಿಸ್ಕೊಳ್ಬೇಕಲ್ಲ ಅಂತಂತ ಸ್ವಲ್ಪ ಆಸೆ ಇತ್ತು. ಆಮೇಲೆ ನಾನು ಏನು ಚಿಕ್ಕ ವಯಸ್ಸಿಂದ ನನಗೆ ಸ್ಪೋರ್ಟ್ಸ್ ಅಂದ್ರೆ ಆಸೆ, ರನ್ನಿಂಗ್ ಓಡಬೇಕು, ವಾಲಿಬಾಲ್ ಆಡಬೇಕು, ಕ್ರಿಕೆಟ್ ಆಡಬೇಕು ಅಂತೆಲ್ಲ ಆಸೆ ಇತ್ತು.
ಹ್ಞೂ
ಅದರಿಂದ ಸ್ವಲ್ಪ ನನಗೆ ಏನು ಸ್ಪೋರ್ಟ್ಸ್ ಬಗ್ಗೆ ಆಸಕ್ತಿ ಇತ್ತು.
ಬಾಲ್ಯದಿಂದಲೂ ತಮಗೆ ಕ್ರೀಡೆ ಮೇಲೆ ಭಾಳಷ್ಟು ಆಸಕ್ತಿ ಇತ್ತು.
ಹ್ಞೂ ಹಾಂ.
ಹ್ಞೂ ಕುಟುಂಬದಲ್ಲಿ ಯಾರಾದರೂ ಈ ಥರ ಕ್ರೀಡೆನಲ್ಲಿ ತೊಡಸ್ಕೊಂಡಿದ್ರಾ?
ಇಲ್ಲ, ಯಾರಿಲ್ಲ, ಹಾಂ.
ಹ್ಞೂ ನೀವೇ ಮೊದಲು ಈ ಕ್ರೀಡೆನಲ್ಲಿ ತೊಡಸ್ಕೊಳ್ತಿರೋದು. ಹ್ಞೂ ಹಾಗಿದ್ರೆ ಈಗ ತಾವು ಪ್ರೌಢಶಾಲಾ ವಿಭಾಗ ಅಂದರೆ ಎಂಟನೇ ತರಗತಿ ಬಂದಾಗ್ಲಿಂದ ನೀವು ತಾವು ಅಥ್ಲೆಟಿಕ್ ಕ್ರೀಡೆನಲ್ಲಿ ತೊಡಸ್ಕೊಳ್ತಾ ಬಂದ್ರಿ.
ಹ್ಞೂ
ಆಗ್ಲಿಂದ ಯಾವ ರೀತಿ ತಾವು ಈ ಅಥ್ಲೆಟಿಕ್ ಕ್ರೀಡೆನಲ್ಲಿ ಅಭ್ಯಾಸ ಮಾಡ್ತಾ ಬಂದ್ರಿ? ಅಥ್ಲೆಟಿಕ್ನಲ್ಲಿ ಯಾವ್ಯಾವ್ದನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ರಿ?
ಏನಂದರೆ ಸ್ಪೋರ್ಟ್ಸು ಕರ್ಕೋಗೋಕ್ಕಿಂತ ಮುಂಚೆ ಎಲ್ಲರನ್ನೂ ಕರೆದ್ಬಿಟ್ಟು ಏನು ಸೆಲೆಕ್ಷನ್ ಮಾಡ್ತಾರೆ.
ಹ್ಞೂ ಸೆಲೆಕ್ಷನ್. ಹ್ಞೂ
ಅದರಲ್ಲಿ ನಾನು ಹೇಳ್ಬೇಕಂದ್ರೆ ಏಳು ಅಥ್ಲೆಟಿಕ್ಸ್ಗೆ ನಾನು ಸೆಲೆಕ್ಟ್ ಆಗಿದೆ.
ಹ್ಞೂ
ಯಾವುದ್ಯಾವ್ದು ಅಂದರೆ long jump, triple jump, high jump, ಆಮ್ಯಾಕೆ ಇನ್ನೂರು ಮೀಟ್ರು, ಏನು thousand five hundred, three thousand, ಆಮ್ಯಾಕೆ ರಿಲೇ, ಇಷ್ಟೆಲ್ಲ ನಾನು ಏನು ಸೆಲೆಕ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ರೂಲ್ಸ್ ಆಗೋಯ್ತು, ಒಬ್ಬ ವಿದ್ಯಾರ್ಥಿ ಮೂರು ಅಥ್ಲೆಟಿಕ್ಸ್ಗೆ ಅಷ್ಟೇ ಭಾಗವಹಿಸ್ಬೇಕು ಅಂತಂತ.
ಹ್ಞೂ
ಆವಾಗ ಏನು ನಾ ಏನು ಮಾಡಿದೆ, ನಾ ಪಿ ಟಿ ಸರ್ ಬಂದು ನನ್ನ ಕೇಳಿದ್ರು. ಕೇಳಿದಾಗ ಏನು ಯಾವ್ದು ಆಡ್ತೀಯ ಅಂತ ನಂಗಂಟ ಸರ್ ಇಂಥದ್ದು ಆಡ್ತೀನಿ ಅಂತಂದಾಗ ಅದು ತ್ರೀ ತೌಸಂಡ್ ಮತ್ತು ಏನು ತೌಸಂಡ್ ಫೈವ್ ಹಂಡ್ರೆಡು ಸರಿ ಇವೆರಡು ಮಾಡ್ತೀನಿ ಸರಿ, ಯಾಕಂದರೆ ನನಗೆ ಲಾಂಗ್ ಇವೆಂಟು ಅಂದರೆ ಏನು ಆಸೆ ಅಲ್ವಾ ಸರ್, ಇದನ್ನೇ ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಗೆಲ್ತೀನಿ ಸರ್ ಅಂತ ಅಂದ್ಬಿಟ್ಟು ಅವ್ರಿಗೆ ಭರವಸೆ ಕೊಟ್ಟೆ. ಆವಾಗ ಅವರು ಏನು ಸರಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು.
ತರಬೇತಿ ಎಲ್ಲ ಯಾರ ಬಳಿ ಪಡ್ಕೊಂಡ್ರಿ? ಅಭ್ಯಾಸ ಹೇಗೆ ಮಾಡ್ತಾ ಇದ್ರಿ ಪ್ರತಿನಿತ್ಯ?
ಅಂದರೆ ನಾನಿವಾಗ ಟೆಂತ್ ಅಲ್ವಾ, ಏನು ಟೆಂತ್ ಅಂದಮೇಕೆ ಸ್ವಲ್ಪ ಕ್ಲಾಸಸ್ಸು ಸ್ವಲ್ಪ ಏನು ಜಾಸ್ತಿ ಅಲ್ವಾ. ಅಂದರೆ ನಾನು ಏನು ಬೆಳಿಗ್ಗೆ ನಾಲ್ಕು ಮುಕ್ಕಾಲು ಐದು ಗಂಟೆಗೆ ಎದ್ದು ಬರ್ತಿದ್ದೆ ನಾನು. ಅದು ನಮ್ಮ ಸ್ಕೂಲ್ ಮುಂದ್ಗಡೆನೇ ಇದಿದೆ ಅದು ಫೀಲ್ಡು, ಅಲ್ಲೇ ಬಂದು ನಾನು ಏನು ದಿನನಿತ್ಯ ರನ್ನಿಂಗ್ ಮಾಡ್ತಿದ್ದೆ. ಆಮೇಲೆ ಬೆಳಿಗ್ಗೆ ಆರು ಗಂಟೆಗೆ ಕ್ಲಾಸ್ಗಳು ಸ್ಟಾರ್ಟ್ ಆಯ್ತಿತ್ತಲ್ಲ, ಬಂದ್ಬಿಟ್ಟು ಐದು ಗಂಟೆಗೆ ಬಂದು ಏನು ರನ್ನಿಂಗ್ ಗಿನ್ನಿಂಗ್ ಎಲ್ಲ ಹೊಡ್ಬಿಟ್ಟು ವರ್ಕೌಟ್ ಮಾಡಿಬಿಟ್ಟು ಆಮೇಲೆ ಆರು ಗಂಟೆ ಅಷ್ಟೊತ್ತಿಗೆ ಕರೆಕ್ಟಾಗಿ ಹೋಯ್ತಿದ್ದೆ. ಪುನಃ ಅದು ಬಿಟ್ಟರೆ ಇನ್ನು ಬ್ರೇಕ್ ಫೀಲ್ಡ್ ಸಿಕ್ತಿತ್ತು, ಅಂದರೆ ಹನ್ನೊಂದುವರೆ ಅಷ್ಟೊತ್ತಿಗೆ. ಹನ್ನೊಂದುವರೆ ಅಷ್ಟೊತ್ತಲ್ಲಿ ಒಂದ್ಸಲ ಓಡ್ತಿದ್ದೆ. ಆಮ್ಯಾಕೆ ಸಂಜೆ ಒಂದ್ಸಲ ಓಡ್ತಿದ್ದೆ, ಸಂಜೆ ಏಳು ಟೈಮ್ ಓಡ್ತಿದ್ದೆ. ಆಮ್ಯಾಕೆ ನಮ್ಮ ನಮ್ಮ ಶಿಕ್ಷಕರೆಲ್ಲ ಒಳ್ಳೆ ಇದು ಕೊಡ್ತಿದ್ರು. ಕ್ಲಾಸಿಗೆ ಸ್ವಲ್ಪ ಏನು ಲೇಟಾಗಿ ಬಂದರೂ ಕೂಡ ಏನು ಏನು ಅಂತಿದ್ದಿಲ್ಲ. ಅಂದರೆ ರನ್ನಿಂಗಲ್ಲಿ ಗೆದ್ದಿದ್ನಲ್ಲ, ಏನೋ ಪಾರ್ಟಿಸಿಪೇಟ್ ಮಾಡಲಿ ಅಂತಂದ್ಬಿಟ್ಟು ಏನು ಅವರೆಲ್ಲ ಎಕ್ಸ್ಕ್ಯೂಸ್ ಕೊಡ್ತಿದ್ರು.
ಹಾಗಿದ್ರೆ ತಾವು ಈ ವರ್ಷದಲ್ಲಿ ಹೋಬಳಿ ಮಟ್ಟ ಮತ್ತು ತಾಲೂಕು ಮಟ್ಟವನ್ನು ಎಲ್ಲಿ ಭಾಗವಹಿಸಿದ್ರಿ? ಅಲ್ಲಿ ಕ್ರೀಡಾಕೂಟಗಳ ಅನುಭವ ಹೇಗಿತ್ತು? ಅಲ್ಲಿ ತಮಗೆ ಯಾವ್ಯಾವ ಸ್ಥಾನ ಮತ್ತು ಬಹುಮಾನ ಸಿಕ್ತು?
ಏನಂದರೆ ನಮ್ಮದು ಜೂನ್ ಜುಲೈಯಲ್ಲಿ ಏನು ನಡೀತು ಅದು ಹೋಬಳಿ ಮಠ. ಈ ವರ್ಷ ಏನು ನಮ್ಮ ಹಾಸ್ಟ್ಲಲ್ಲಿ ಈ ವರ್ಷ ಅಂತ ನಡೆದಿತ್ತು. ನಮ್ಮ ಹಾಸ್ಟ್ಲಲ್ಲಿ ಮಾಡಿ ನಮ್ಮ ಫ್ರೆಂಡ್ಸು ಗಿಂಡ್ಸು ಏನು ಫ್ರೆಂಡ್ಸು ಆಮೇಲೆ ನಮ್ಮ ಟೀಚರ್ಸ್ ಎಲ್ಲ ಒಳ್ಳೆ ಎಂಕರೇಜ್ ಎಲ್ಲ ಚೆನ್ನಾಗಿ ಕೊಟ್ಟರು. ಆಮೇಲೆ ಅಲ್ಲೇ ಏನಂತ ನಡೆದಿದ್ರಲ್ಲ, ಏನಂತ ನಡೆದಿದ್ದರಿಂದ ಅಲ್ಲೇ ಒಳ್ಳೆ ನನಗೆ ಪ್ರಾಕ್ಟೀಸ್ ಇತ್ತಲ್ಲ, ಏನು ಅದಕ್ಕೆ ಒಳ್ಳೆ ನಾನು ಏನು ಚೆನ್ನಾಗಿ ಗೆದ್ದೆ. ಏನು ತ್ರೀ ತೌಸಂಡಲ್ಲೂ ಫಸ್ಟ್ ಬಂದೆ, ಇನ್ನು ತೌಸಂಡ್ ಫೈವ್ ಹಂಡ್ರೆಡಲ್ಲೂ ಫಸ್ಟ್ ಬಂದೆ. ಪುನಃ ಅಲ್ಲಿಂದ ಜುಲೈ ಟೈಮಲ್ಲಿ ತಾಲೂಕು ಮಟ್ಟ ಸ್ಟೇಡಿಯಮ್ಮು ಏನು H D Kote ಅಲ್ಲಿ ತಾಲೂಕು ಮಟ್ಟ ಅಂತ ನಡೀತು. ಅಲ್ಲಿ ಬಂದು ಏನು ತ್ರೀ ತೌಸಂಡಲ್ಲಿ ಫಸ್ಟ್ ಬಂದೆ, ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸೆಕೆಂಡ್ ಬಂದೆ. ಪುನಃ ಅಲ್ಲಿಂದ ಏನು ತುಂಬ ಖುಷಿ ಆಯಿತು, ಏನು ಮೆಡಲ್ ಎಲ್ಲ ಕೊಟ್ಟರು. ಆಮೇಲೆ ಎಲ್ಲ ಇದು ಮಾಡಿದ್ರು. ಅಲ್ಲಿಂದ ಬಂದಮೇಲೆ ಪುನಃ ನಮ್ಮ ಚಿಲ್ಡ್ರನ್ಸ್ ಡೇ ಚಿಲ್ಡ್ರನ್ಸ್ ಡೇ ದಿನ ನಮ್ಮ ಟೀಚರ್ಸ್ಗಳು ಕೂಡ ಏನು ಸನ್ಮಾನ ಮಾಡಿದ್ರು. ಹೋಬಳಿ ಮಟ್ಟದಲ್ಲೂ ಕೂಡ ನಮ್ಮ ಸ್ಕೂಲ್ ಅಂತ ನಡೆದಿದ್ದರಿಂದ ಅಲ್ಲೇ ಕರೆದ್ಬಿಟ್ಟು ನನ್ನ ಸ್ಟೇಜ್ ಮೇಲೆ ಸನ್ಮಾನ ಎಲ್ಲ ಮಾಡಿ ಏನು ಮೂಮೆಂಟ್ ಎಲ್ಲ ಕೊಟ್ಟರು. ನಮ್ಗೆ ಒಳ್ಳೆ ಏನು ಖುಷಿ ಆಯಿತು. ಅಂದರೆ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಏನು ಸನ್ಮಾನ ಮಾಡಿಸ್ಕೊಂಡಿದ್ದಲ್ವ, ಅದರಿಂದ ಒಳ್ಳೆ ಇದು ಮಾಡಿದರು. ಪುನಃ ಅಲ್ಲಿಂದ ಏನು ತಾಲೂಕು ಮಟ್ಟ ಆದಮೇಲೆ ಅಲ್ಲಿಂದ ಡಿಸ್ಟಿಕ್ ಹೋದೆ. ಡಿಸ್ಟಿಕಲ್ಲಿ ಆಮೇಲೆ ನಮ್ಮ ಏನು ಹಾಸ್ಟ್ಲಲ್ಲಿ ಏನು ಕಬ್ಬಿಣದ ಅಂಶ ಏನು ಊಟ ಗೀಟ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ನನಗೆ ಏನು ಡಬಲ್ ಮಾಡಿಕೊಡ್ತಿದ್ರು. ಯಾಕಂದರೆ ಏನು ಸ್ವಲ್ಪ ಸ್ಟ್ರೆಂತ್ ಆಗಲಿ ಮಾ ಅಂತೆಲ್ಲ ಇದು ಮಾಡ್ತಿದ್ರು. ಆಮೇಲೆ ನಮ್ಮ ಅಪ್ಪ ಅಮ್ಮನೂ ಕೂಡ ಏನು ಒಳ್ಳೊಳ್ಳೆ ಊಟ ಗೀಟ ಎಲ್ಲನೂ ತಂದ್ಕೊಡ್ತಿದ್ರು. ಸ್ಪೋರ್ಟ್ಸಿಗೆ ಏನು ಬೇಕಾಗಿದ್ರೆ ಎಲ್ಲ ಇದು ಮಾಡಿರ್ಬೋದು. ಆಮೇಲೆ ನಮ್ಮ ಪಿ ಟಿ ಸರ್ ಅಷ್ಟೇ ಎಲ್ಲನೂ ಒಳ್ಳೆ ಯಾವ್ಯಾವ ಥರ ಓಡ್ಬೇಕು ಏನು ಸ್ಕಿಲ್ ಗಿಲ್ ಎಲ್ಲನೂ ಹೇಳ್ಕೊಟ್ರು.
ಹ್ಮ್ ಹ್ಮ್.
ಈಗ ಹೋಬಳಿ ಮಟ್ಟದಲ್ಲೂ ಕೂಡ ನೀವು ಮೂರು ಸಾವಿರ ಮೀಟರ್ನಲ್ಲಿ ಮೊದಲನೇ ಸ್ಥಾನ ಬರ್ತೀರಾ, ತಾಲೂಕು ಮಟ್ಟದಲ್ಲೂ ಮೂರು ಸಾವಿರ ಮೀಟ್ರ್ ಮೊದಲನೇ ಸ್ಥಾನದಲ್ಲಿ ಬರ್ತೀರಾ.
ಹ್ಞೂ
ತದನಂತರ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಎಲ್ಲಿ ನಡೀತು, ಅಲ್ಲಿ ಯಾವ್ಯಾವ ಸ್ಥಾನ ಬಂತು ತಮಗೆ?
ಅಲ್ಲಿ ಏನಂದರೆ ಸಿರಿಮಳ್ಳಿಯಿಂದ ಮೈಸೂರಿಗೆ ಸ್ವಲ್ಪ ದೂರ ಅಲ್ವಾ, ಅಂದರೆ ತ್ರೀ ತೌಸಂಡ್ ಸ್ವಲ್ಪ ಸುಸ್ತಾಗ್ಬಿಡ್ತದೆ ಅಂತಂದ್ಬಿಟ್ಟು ಬೆಳ ಬೆಳಿಗ್ಗೆ ಮಾಡ್ತಾರೆ ಅಲ್ವಾ.
ಹ್ಞೂ
ನಾವು ಕೂಡ ಟ್ರೈ ಮಾಡಿದ್ನು ಬೇಗ ಸ್ವಲ್ಪ ಹೋಗೋಕೆ, ಆದರೆ ಆಗಲಿಲ್ಲ.
ಹ್ಞೂ
ಯಾಕಂದರೆ ಏನು ಬಸ್ಸು ಸ್ವಲ್ಪ ಏನು ಮಿಸ್ ಆಗೋಯ್ತು. ಬೆಳ ಬೆಳಿಗ್ಗೆ ಬಂದ್ವಲ್ಲ, ಬೆಳ ಬೆಳಿಗ್ಗೆ ಬಂದಾಗ ಏನು ಹೋಗೋಷ್ಟರಲ್ಲಿ ತ್ರೀ ತೌಸಂಡು ಮಿಸ್ ಆಗೋಯಿತು, ಈವೆಂಟ್ ಆಗೋಗಿತ್ತು.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ಏನು ಬೇಜಾರಾಯಿತು. ಪುನಃ ಅದೇ ಕಿಚ್ಚಿಗೆ ಗೆಲ್ಲಬೇಕು ಇದನ್ನು ಅಂತ ಇದು ಬಂತು. ಆಮ್ಯಾಕೆ ಆಮೇಲೆ ಏನು ಮಾಡಿದೆ, ತೌಸಂಡ್ ಫೈವ್ ಹಂಡ್ರೆಡು ಅದರಲ್ಲಿ ಏನಪ್ಪ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ.
ಹ್ಞೂ
ಅದರಲ್ಲಿ ಏನು ಸೆಕೆಂಡ್ ಬಂದು.
ಅಂದರೆ ಮೂರು ಸಾವಿರ ಮೀಟ್ರು ಅದನ್ನು ಕೂಡ ತಾವು ಭಾಗವಹಿಸಬೇಕಾಗಿತ್ತು. ಆದರೆ ತಾವು ಹೊರಡುವಂಥ ಸಮಯ ತಡವಾಗಿ ಅಥವಾ ಅಲ್ಲಿ ಬೆಳಗ್ಗೆನೇ ಓಡಿಸಿದ್ರಿಂದ ನಿಮಗೆ ಅದು ಮಿಸ್ ಆಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ತದನಂತರದ್ದು ಸಾವಿರದ ಐನೂರು ಮೀಟ್ರ್ ಓಟವನ್ನು ಓಡಿ ಅದರಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೋತೀರ.
ಹ್ಞೂ
ತದನಂತರ ತಮ್ಮನ್ನು ರಾಜ್ಯ ಮಟ್ಟಕ್ಕೆ ಹೇಗೆ ಆಯ್ಕೆ ಮಾಡಿಕೊಂಡ್ರು, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆದ ನಂತರ ತಮಗೆ ಎಷ್ಟು ಖುಷಿ ಆಯಿತು, ತಮ್ಮ ಶಾಲೆಯವರಿಗೆಲ್ಲ ಎಷ್ಟು ಖುಷಿ ಆಯಿತು?
ಹೇಳ್ಬೇಕಂದ್ರೆ ನನಗೆ ಏನು ಬೆಂಗಳೂರು ಅಂತಂದ್ರಲ್ಲ, ಬೆಂಗಳೂರು ಅಂದಾಗಲೇ ನನಗೆ ಖುಷಿಯಾಗೋಗಿತ್ತು. ಯಾಕಂದರೆ ನಾನು ಏನು ಬೆಂಗಳೂರನ್ನು ನಾನು ನೋಡೇ ಇತ್ತಿಲ್ಲ, ಫಸ್ಟ್ ಹೋಗಿದ್ದೆ.
ಹ್ಞೂ
ಆಮ್ಯಾಕೆ ಏನು ರೈಲಲ್ಲಿ ಹೋಗ್ಬೇಕು ಅಂತ ಅಂದ್ಬಿಟ್ಟಿದ್ರು.
ಹ್ಞೂ
ಅದರಿಂದ ನನಗೆ ರೈಲಲ್ಲಿ ನಾನು ಒಂದ್ಸಲ ಹೋಗಿದ್ದಿಲ್ಲ.
ಹ್ಞೂ
ಅದ್ರಲ್ಲಿ ಹೋಗಿದ್ದಕ್ಕೂ ಏನು ಖುಷಿ ಆಯಿತು. ಪುನಃ ಅಲ್ಲಿಂದ ನಮ್ಮ ಟೀಚರ್ಸು ಅವರೆಲ್ಲ ನಮಗೆ ಏನು ಫುಲ್ಲು ಸಪೋರ್ಟ್ ಮಾಡಿದ್ರು.
ಹ್ಞೂ
ಏನು ಸಪೋರ್ಟ್ ಮಾಡಿ ಎಲ್ಲರೂ ಕೂಡ ನಮ್ಮ ಫ್ರೆಂಡ್ಸು ಅಷ್ಟೇ, ಬೆಳ ಬೆಳಿಗ್ಗೆ ಬಂದಾಗೆಲ್ಲ ಏನು ಜೊತೆಗೆ ಬರ್ತಿದ್ರು, ಏನು ರನ್ನಿಂಗ್ ಓಡಲಿ ಅಂತ ಅಂದ್ಬಿಟ್ಟು ಅವರೇ ಕರೆದು ಏನು ರನ್ನಿಂಗ್ ಓಡಿಸೋದು, ಏನು ವರ್ಕೌಟ್ ಮಾಡಿಸೋದು ಎಲ್ಲ ಅವರೇ ಮಾಡಿಸ್ತಿದ್ರು.
ಹ್ಞೂ
ಆಮೇಲೆ ಏನು ನಮ್ಮ ಸ್ಕೂಲಿಂದ ಏನು ಏನು ಫಸ್ಟ್ ಟೈಮು ನಾನು ಒಬ್ಬನೇ ಹೋಗಿದ್ದು.
ರಾಜ್ಯ ಮಟ್ಟಕ್ಕೆ.
ಹಾಂ, ಅಂದರೆ ನಮ್ಮದು ಏನು ಹೊಸ ಸ್ಕೂಲು, ಎಷ್ಟು ಹತ್ತು ವರ್ಷ ಏನಾಯಿತು ಅದು ಏನು ನಿರ್ಮಾಣ ಆಗಿ.
ಹ್ಞೂ
ಇವತ್ತು ಕಂಟು ಹೋಗಿತಿಲ್ವಂತೆ ಯಾರು ಕೂಡ, ಅಂದರೆ ಗೇಮ್ಸಲ್ಲಿ ಹೋಗಿದ್ರಂತೆ, ಹಾಂ ಅಥ್ಲೆಟಿಕ್ಸಲ್ಲಿ ಏನು ಹೋಗಿತಿಲ್ವಂತೆ.
ಅಥ್ಲೆಟಿಕಲ್.
ಅದರಿಂದ ಏನು ಫಸ್ಟ್ ಟೈಮು ಅಂತ ನಾನೇ ಹೋಗಿದ್ನಲ್ಲ ಅಂತ ಒಂದು ಖುಷಿ ಆಯಿತು. ಆಮೇಲೆ ನಮ್ಮ ಟೀಚರ್ಸು ಎಲ್ಲ ಪ್ರಿನ್ಸಿಪಲ್ ಸರ್ ಅವರೆಲ್ಲ ಒಳ್ಳೆ ನಂಗೆ ಇದು ಕೊಟ್ಟರು, ಎಲ್ಲ ಇದು ಮಾಡಿದ್ರು.
ಹ್ಞೂ ಈಗ ತಾವು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದಂಥ ಸಂದರ್ಭದಲ್ಲಿ ಎಷ್ಟು ದಿನಗಳ ಅಂತರ ಇತ್ತು? ಆ ಸಂದರ್ಭದಲ್ಲಿ ಶಾಲೆಯಲ್ಲಿ ಅಥವಾ ಹಾಸ್ಟೆಲ್ನಲ್ಲಿ ಯಾವ ರೀತಿ ತರಬೇತಿಯನ್ನು ಪಡ್ಕೊಳ್ತಿದ್ರಿ? ಇದಕ್ಕೆ ಶಾಲಾ ಶಿಕ್ಷಕರೆಲ್ಲ ಯಾವ ರೀತಿ ಸಹಕಾರ ಕೊಡ್ತಾ ಇದ್ರು?
ಅಂದರೆ ಜಿಲ್ಲೆ ಮಟ್ಟ ಆಯಿತು. ಜಿಲ್ಲೆ ಮಟ್ಟ ಆಗಿ ಒಂದು ಇಪ್ಪತ್ತು ದಿನ ಆದಮೇಲೆ ರಜೆ ಕೊಟ್ಬಿಟ್ರಲ್ಲ, ಏನು ಹದಿನೈದನೇ ತಾರೀಕು ಆಗಬೇಕಾಯಿತು. ಏನು ರಜೆ ಕೊಟ್ಟಿದ್ದರಿಂದ ಅದು ಏನು ದಸರಾ ರಜೆಯಲ್ಲಿ ಎಕ್ಸ್ಟ್ರಾ ಕೊಟ್ಟಲ್ಲ ರಜೆ, ಅವಾಗ ಆಗಬೇಕಾಗಿತ್ತು.
ಹೌದು. ಹ್ಞೂ
ರಜೆ ಕೊಟ್ಬಿಡೋದ್ರಿಂದ ಏನು ತಾಲೂಕು ಮಟ್ಟ ಆಗಲಿಲ್ಲ.
ಹ್ಞೂ
ಅವಾಗ ಏನಾಗೋಯ್ತು ಅಂದರೆ ಡಿಸ್ಟಿಕ್ಕು ನನಗೆ ತಾಲೂಕು ಮಟ್ಟ ಆದ ಐದು ದಿನಕ್ಕೆ ಬಂದ್ಬಿಡ್ತು ಡಿಸ್ಟಿಕ್ಕು.
ಜಿಲ್ಲಾ ಮಟ್ಟ.
ಹ್ಮ್
ಹಾಂ, ಜಿಲ್ಲಾ ಮಟ್ಟ ಬಂದ್ಬಿಡ್ತಲ್ಲ, ಅದರಲ್ಲಿ ಹೆಂಗೆ ಮಾಡೋಗ ಗೆದ್ದೆ. ಪುನಃ ಏನು ಡಿಸ್ಟಿಕ್ ಸೆಲೆಕ್ಟ್ ಆದಾಗ ಪುನಃ ಅಲ್ಲಿಂದ ರಾಜ್ಯ ಮಟ್ಟಕ್ಕೆ ಸ್ವಲ್ಪ ಏನು ಟೈಮ್ ಸಿಕ್ತು.
ಹ್ಮ್
ಏನಿಲ್ಲ, ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡಿದೆ.
ಹ್ಮ್
ಅಲ್ಲೇನು ಮಾಡಿದೆ, ಹೋದ್ನಲ್ಲ, ಅಂದರೆ ನಂದು ಏನು ಏನು ಫಸ್ಟ್ ಟೈಮು ಸ್ಟೇಡಿಯಮ್ಮು ಬೆಂಗಳೂರು ಗಿಂಗ್ಳೂರು ಎಲ್ಲ ನನಗೆ ಫಸ್ಟ್ ಟೈಮು.
ಹ್ಮ್
ಅಲ್ಲಿ ಹೋದಾಗೆಲ್ಲ ಒಳ್ಳೆ ನಮ್ಮ ಟೀಮ್ ಮ್ಯಾನೇಜರು ಅವರೆಲ್ಲ ನನ್ನ ಒಳ್ಳೆ ಚೆನ್ನಾಗಿ ನೋಡ್ಕೊಂಡ್ರು.
ಹ್ಮ್
ನನ್ನ ಜೊತೆಲೂ ಕೆಲವೊಬ್ಬರು ಜನ ಇದ್ದರು. ಪುನಃ ಅಲ್ಲಿಂದ ಹೋದ್ಮೇಲೆ ಮೂರು ರಾತ್ರಿ ಅಲ್ಲೇ ಇದ್ದೆ.
ಹ್ಮ್
ಅಲ್ಲೇ ಇದ್ದು ಏನು ಮೂರನೇ ದಿನ ಯಾವುದು ಶನಿವಾರ, ಶನಿವಾರ ಅಲ್ಲಿ ಈವೆಂಟು ಹನ್ನೊಂದುವರೆಗಿತ್ತು. ಹನ್ನೊಂದುವರೆಗಿದ್ದಾಗ ಏನು ಓಡ್ತಿದ್ನಲ್ಲ, ಲಾಸ್ಟ್ ರೌಂಡ್ ಅಂತಂದ್ಬಿಟ್ಟು ಫಾಸ್ಟಾಗಿ ಬರ್ತಿದ್ದೆ.
ಹ್ಮ್
ಬರ್ತಿದ್ದಾಗ ಏನು ಲಾಸ್ಟ್ ರೌಂಡ್ ಇನ್ನೇನು ಏನು ಫಿನಿಶ್ ಲೈನು ಅಂತ ಏನು ಸ್ವಲ್ಪ ದೂರ ಅಂತಂದಾಗ ಗುಂಪಾಗಿ ಬಂದ್ವಲ್ಲ, ಏನು ಟೋಟಲ್ ಇದ್ದಿದ್ದು ಎಪ್ಪತ್ತೈದು ಜನ ಇದ್ದರು ಟೋಟಲು, ಅಂದರೆ ಪಾರ್ಟಿಸಿಪೇಟು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನು ಅದರಲ್ಲಿ ಏನು ಏನು ಅಂದರೆ ಏನು ಟೈಮಿಂಗ್ಸು ಇಷ್ಟರಲ್ಲಿ ಓಡಬೇಕು ಅಂತಂತ. ಆಗ ಬರ್ತಾ ಇದ್ನಲ್ಲ, ಏನು ಲಾಸ್ಟ್ ರೌಂಡ್ ಅಂತಂದ್ಬಿಟ್ಟು ಫಾಸ್ಟಾಗಿ ಬರ್ತಾ ಇದ್ನಲ್ಲ, ಅದು ಯಾರೋ ಬಂದು ನನಗೆ ಕಾಲು ಕೊಟ್ಬಿಟ್ರು.
ಹ್ಮ್
ಅದರಿಂದ ಬಿದ್ದುಬಿಟ್ಟೆ. ಇಲ್ಲಾಂದಿದ್ರೆ ನಾನು ಪಕ್ಕ ಗೆದ್ದೆ ಗೆಲ್ತಿದ್ದೆ ಅನ್ನೋ ಇದು ಇರ್ತಿತ್ತು ಅಷ್ಟೆ.
ಹ್ಮ್ ಹ್ಮ್ ಅಂದರೆ ತಾವು ರಾಜ್ಯ ಮಟ್ಟದಲ್ಲಿ ಸಾವಿರದ ಐನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸ್ತೀರ.
ಹ್ಞೂ ಹೌದು.
ಇದು ಬೆಂಗಳೂರಲ್ಲಿ ನಡೆದಂಥದ್ದು.
ಹಾಂ,
ಹ್ಮ್ ಜೊತೆಗೆ ಯಾರು ಬಂದಿದ್ರು ತಮಗೆ ಶಾಲಾ ವತಿಯಿಂದ?
ಶಾಲಾ ವತಿಯಿಂದ ಯಾರೂ ಏನು ಬರಲಿಲ್ಲ. ಅಂದರೆ ಶನಿವಾರ ಬಂದಿದ್ದರು.
ಹ್ಮ್
ಅಂದರೆ ಟೀಮ್ ಮ್ಯಾನೇಜರ್ ಬಿಟ್ಟರೆ ಇನ್ಯಾರು ಕೂಡ ಏನು ಹೋಗ್ಬಾರ್ದು ಅಂತಂದಿದ್ರು.
ಹ್ಮ್
ನಮ್ಮ ಪಿ ಟಿ ಸರ್ ಬರೋ ಅಂತಂದ್ಬಿಟ್ಟು ಅವತ್ತು ಬಂದಿದ್ರು. ಆದರೆ ಟೀಮ್ ಮ್ಯಾನೇಜರ್ ಇದ್ರಲ್ಲ, ಅವರು ಏನು ಬರೋಂಗಿಲ್ಲ, ಏನೋ ಬರಬೇಕು ಅಂದರೆ ನೀವು ಬೇಕಾದ್ರೆ ಶನಿವಾರ ಬನ್ನಿ ಅಂತಂದಿದ್ರು.
ಹ್ಮ್ ಹ್ಮ್
ಶನಿವಾರ ನಮ್ಮ ಪಿ ಟಿ ಸರ್ ಕೂಡ ಬಂದಿದ್ರು.
ಹ್ಮ್ ಎಷ್ಟು ಮೂರು ದಿನಗಳ ಕಾಲ ನಡೀತಾ?
ಬಂದ್ಬಿಟ್ಟು ಅಲ್ಲೂ ಕೂಡ ಇದು ಮಾಡಿದರು. ಹಾಂ ಹಾಂ,
ಹ್ಮ್ ನೀವು ಭಾಗವಹಿಸಿದ್ದು ಎಷ್ಟನೇ ದಿನ
ನಾನು ಮೂರನೇ ದಿನ ಭಾಗವಹಿಸಿದ್ದು.
ಸ್ಪರ್ಧೆಯಲ್ಲಿ ಭಾಗವಹಿಸ್ತೀರಾ?
ಹ್ಞೂ
ಅದೇ ಸಾವಿರದ ಐನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಬೆಂಗಳೂರಲ್ಲಿ ತಾವು ಓಡ್ತಾ ಇರ್ತೀರಾ.
ಹ್ಞೂ
ಅಚಾನಕ್ಕಾಗಿ ಕೊನೆಯ ರೌಂಡಲ್ಲಿ ತಾವು ಆಯ ತಪ್ಪಿ ನೆಲಕ್ಕೆ ಬಿದ್ದು ಆ ಸ್ಪರ್ಧೆಯಲ್ಲಿ ಸೋಲ್ತೀರ.
ಹ್ಞೂ
ತದನಂತರ ತಮ್ಮನ್ನ ಆ ಸ್ಪರ್ಧೆಯಿಂದ ಯಾವ ರೀತಿ ತಮ್ಮನ್ನ ಬೀಳ್ಕೊಟ್ರು, ಅಲ್ಲಿಂದ ಶಾಲೆಗೆ ಬಂದ ನಂತರ ಅಲ್ಲಿ ಏನು ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ರು ಶಾಲೆಯವರು?
ಇಲ್ಗಂಟು ಹೋಗಿದ್ನಲ್ಲ ಅಂತ ಖುಷಿ ಪಟ್ಟಿದ್ರು.
ಹ್ಮ್
ಯಾರೂ ಕೂಡ ಹೋಗಿದ್ದಿಲ್ವಲ್ಲ, ಇಲ್ಗಂಟು ಹೋಗಿದ್ನಲ್ಲ, ಏನೋ ಸ್ಕೂಲ್ಗೆ ಒಳ್ಳೆ ಹೆಸರು ತನ್ನಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಇದು ಮಾಡೋದು.
ಹ್ಮ್
ಏನೋ ನೆಕ್ಸ್ಟ್ ವರ್ಷ ಬೇಕಾದ್ರೆ ಏನೋ ಪ್ರಾಕ್ಟೀಸ್ ಮಾಡಿ ಬೇಕಾದ್ರೆ ಏನೋ ಹೋಗ್ಬೋದು, ಸಾಕು ಇದು ಮಾಡಿ.
ಈಗ ತಾವು ರಾಜ್ಯ ಮಟ್ಟದಲ್ಲಿ ಯಾವ ರೀತಿಯಾದಂಥ ತಾವು ತಪ್ಪನ್ನು ಮಾಡಿದ್ರಿ, ಆ ತಪ್ಪನ್ನು ಯಾವ ರೀತಿ ತಿದ್ಕೊಂಡು ಮುಂದಿನ ದಿನಗಳಲ್ಲಿ ಬರುವಂಥ ಕ್ರೀಡಾಕೂಟಗಳಲ್ಲಿ ಅದನ್ನು ಸರಿ ಮಾಡಿ ಮುಂದೆ ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಇನ್ನೂ ಹೆಚ್ಚಿನ ಟ್ರೈನಿಂಗನ್ನು ತಗೊಂಡು ಏನೋ ಕಾಲೇಜ್ಗೆ ಹೋದ್ಮೇಲೆ ಏನೋ ಕಾಲೇಜಲ್ಲಿ ಏನಾದರೂ ಚಾನ್ಸ್ ಸಿಕ್ಕಿದ್ರೆ ನ್ಯಾಷನಲ್ ಲೆವೆಲ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಕೂಡ ಪ್ರಾಕ್ಟೀಸಲ್ಲಿ ತಗೊಂಡು ಎಲ್ಲ ರೌಂಡಲ್ಲೂ ಕೂಡ ನಾನೇ ಮೊದಲಿರ್ಬೇಕು ಅಂತ ಇದು ಮಾಡ್ಕೊಂಡಿದ್ದೀನಿ.
ಹ್ಮ್ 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 ಈಗ ತಾವು ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೂ ಹೋಗಿ ತಾವು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಂದ್ರಿ. ಇದನ್ನೆಲ್ಲ ತಿಳಿದಂಥ ನಿಮ್ಮ ಕುಟುಂಬದವರಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಅವ್ರಿಗೆಲ್ಲ ಎಷ್ಟು ಖುಷಿ ಆಯಿತು?
ಅವ್ರಿಗೆಲ್ಲ ತುಂಬ ಖುಷಿ ಆಯಿತು. ಏನು ಪ್ರತಿಯೊಬ್ಬರೇನು ಫೋನ್ ಮಾಡಿ ಎಲ್ಲ ಕಂಗ್ರ್ಯಾಟ್ಸ್ ಹೇಳಿದ್ರು. ಆಮ್ಯಾಕೆ ಎಲ್ಲರೂ ಕೂಡ ಸ್ಟೇಟಸ್ ಹಾಕೋಣದು ಎಲ್ಲ ಇದು ಮಾಡಿದರು.
ಹ್ಮ್
ಆಮೇಲೆ ಎಲ್ಲರೂ ನನ್ನ ತುಂಬ ಇದು ಮಾಡಿದರು.
ಹ್ಮ್ ಹ್ಮ್
ನಾನು ಚೆನ್ನಾಗಿ ಹೊಡೆದೆ, ಒಳ್ಳೆ ಅಚೀವ್ ಮಾಡಿದೆ, ಏನು ನಮ್ಮ ಫ್ಯಾಮಿಲೀಲಿ ಏನು ಯಾರೂ ಹೋಗಿದ್ದಿಲ್ಲ, ನೀವು ಹೋಗಿದ್ದೆ ಅಂತೆಲ್ಲ ಪ್ರೋತ್ಸಾಹಿಸಿದ್ರು.
ಹ್ಮ್ ಹ್ಮ್ ಅಂದರೆ ತಮ್ಮ ಕುಟುಂಬದಲ್ಲಿ ತಾವೇ ಮೊದಲಿಗರು ಈ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಂಥವ್ರು.
ಹ್ಞೂ ಹೌದು.
ಆದರೂ ಈ ರಾಜ್ಯ ಮಟ್ಟ ತನಕ ಹೋಗಿ ಬಂದದ್ದು ಭಾಳಷ್ಟು ಖುಷಿ ತಡೆದಿದೆ ತಮ್ಮ ಕುಟುಂಬದವ್ರಿಗೆ.
ಹಾಂ ಹ್ಞೂ
ಹ್ಞೂ ಹ್ಞೂ ಈಗ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೀರಾ, ರಾಜ್ಯ ಮಟ್ಟದವರೆಗೂ ಹೋಗಿ ತಮ್ಮ ಒಂದು ಯಶಸ್ಸನ್ನು ಕಂಡು ಬಂದ್ರಿ. ಜೊತೆಗೆ ಓದಿನಲ್ಲೂ ಕೂಡ ತಾವು ತೊಡಗಿಸ್ಕೊಳ್ಳೋದು ಭಾಳ ಮುಖ್ಯ. ಈ ಓದು, ಈ ಓದಿನೊಂದಿಗೆ ಕ್ರೀಡೆ ಎರಡನ್ನು ಯಾವ ರೀತಿ ಒಟ್ಟಿಗೆ ನಿರ್ವಹಣೆ ಮಾಡ್ತಾ ಬರ್ತಾ ಇದ್ರ?
ಅಂದರೆ ಓದೋದಕ್ಕೂ ಕೂಡ ಏನು ನಾನು ಟೈಮ್ ಕೊಡ್ತಾ ಇದ್ದೆ.
ಹ್ಮ್
ಅಂದರೆ ಕ್ಲಾಸ್ ಅವರ್ಸಲ್ಲಿ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಮಧ್ಯ ಹತ್ತು ನಿಮಿಷ ಏನು ಬ್ರೇಕಿಗೆ ಬಿಡ್ತಾರೆ.
ಹ್ಮ್
ಬ್ರೇಕಿಗೆ ಬಿಟ್ಟಾಗ ಆ ಟೈಮಲ್ಲಿ ಹೋಗಿ ರನ್ನಿಂಗ್ ಓಡ್ಬಿಟ್ಟು ವಾಪಸ್ ಬಂದ್ಬಿಟ್ಟು ಏನು ಕ್ಲಾಸ್ಗೆ ಹೋಗ್ತಾ ಇದ್ದೆ.
ಹ್ಮ್
ಈಚೋರಿ ಕ್ಲಾಸ್ಗೂ ಕೂಡ ಏನು ಒತ್ತಡ ಆಗಬಾರ್ದು, ರನ್ನಿಂಗ್ ಕೂಡ ಒತ್ತಡ ಆಗಬಾರ್ದು. ಏನು ಫ್ರೀ ಟೈಮಲ್ಲಿ ಏನು ಐದು ನಿಮಿಷ ಕೂಡ ಏನು ಅದಿದೆ ರೆಸ್ಟ್ ಸಿಕ್ಕಿದ್ರು ಕೂಡ ಹೋಗಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಹ್ಮ್ ಅಂದ್ರೆ ಯಾವುದೇ ಸಮಯ ಕೂಡ ವ್ಯಕ್ತ ವ್ಯರ್ಥ ಮಾಡದೆ ತರಗತಿ ಸಮಯದಲ್ಲಿ ತರಗತಿ ಮಾಡುವಂಥದ್ದು ಮತ್ತೆ ಫ್ರೀ ಇದ್ದಂಥ ಸಮಯದಲ್ಲಿ ಕ್ರೀಡೆಯನ್ನು ತರಬೇತಿ ತಗೊಳ್ಳೋದು, ಅದನ್ನು ಅಭ್ಯಾಸ ಮಾಡೋದು ನಿರಂತರವಾಗಿ ಮಾಡೋದ್ರಿಂದನೇ ಈ ಹಂತಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾ ಇದ್ದೀರಾ.
ಫ್ರೀ ಟೈಮ್ ಓಡ್ಬಿಡುತ್ತೆ. ಹಾಂ ಹ್ಞೂ ಹೌದು.
ಹ್ಮ್ ಹ್ಮ್ ಹಾಗಿದ್ರೆ ಯೋಗೇಶ್ ಅವರೇ, ಈಗ ಪ್ರಸ್ತುತ ತಾವು ಎಸ್ ಎಸ್ ಎಲ್ ಸಿ ಶಿಕ್ಷಣವನ್ನು ಪಡೀತಾ ಇದ್ದೀರಾ. ಈ ಎಸ್ ಎಸ್ ಎಲ್ ಸಿ ಪ್ರೌಢಶಾಲಾ ವಿಭಾಗದಲ್ಲಿ ತಾವು ರಾಜ್ಯ ಮಟ್ಟಕ್ಕೆ ಹೋಗಿ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಬಂದಿದ್ದೀರಾ. ಇದೆಲ್ಲ ಒಂದು ಕಡೆ ಆದರೆ ತಮ್ಮ ಮುಂದಿನ ಭವಿಷ್ಯದ ಗುರಿ ಏನು? ಆ ಗುರಿಯನ್ನು ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಏನೆಲ್ಲ ಪ್ರಯತ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಅಂದರೆ ನನಗೆ ಒಂದು ಕಡೆ ಇಂಜಿನಿಯರಿಂಗ್ ಮಾಡಬೇಕು ಅಂತ ನಂಗೆ ಆಸೆ ಇದೆ ಸ್ವಲ್ಪ.
ಹ್ಮ್
ಅದಕ್ಕಾಗಿ ಏನು ಎಸ್ ಎಲ್ ಸಿ ಅಂತಂದ್ಮೇಕೆ ಏನು ಒಬ್ಬ ವಿದ್ಯಾರ್ಥಿಯ ಮೊದಲ ಹಂತ ಇದ್ದಂಗೆ ಅಲ್ವಾ, ಅದಕ್ಕೆ ಇದರಲ್ಲಿ ಒಳ್ಳೆ ಇವಾಗೆಲ್ಲ ಸ್ಪೋರ್ಟ್ಸ್ ಎಲ್ಲ ಆಯ್ತಲ್ಲ, ಅದಕ್ಕೆ ಇವಾಗ ಓದೋದಕ್ಕೆ ಸ್ವಲ್ಪ ಏನು ಒತ್ತಡ ಹಾಕ್ತಾಯಿದ್ದೀನಿ.
ಹೌದು. ಹ್ಮ್ ಹ್ಮ್
ಆಮೇಲೆ ನಮ್ಮ ಸಿಲೆಬಸ್ ಎಲ್ಲ ಆಗಿದೆ ಇವಾಗ.
ಹ್ಮ್
ಆಮೇಲೆ ಈಗ ನಮ್ಮ ಶಿಕ್ಷಕರು ಅವರೆಲ್ಲ ಒಳ್ಳೆ ಏನು ಏನು ಚೆನ್ನಾಗೆಲ್ಲ ಪಾಠ ಮಾಡ್ತಾಯಿದ್ದಾರೆ.
ಹ್ಮ್
ಡೌಟ್ ಇದ್ದರೂ ಕೂಡ ಕ್ಲಿಯರ್ ಮಾಡಿಕೊಡ್ತಾರೆ, ಎಲ್ಲ ಎಲ್ಲ ಇದು ಮಾಡ್ತಾರೆ.
ಹ್ಮ್
ಮುಂದೊಂದು ದಿನ ಒಂದು ಏನು ಸಾಧನೆ ಮಾಡಬೇಕು ಅಂತ ಆಸೆ ಇದೆ.
ಹ್ಮ್
ಬೇರೆಯವ್ರ ಥರ ಕೂಡ ಏನು ನಾನು ಒಬ್ಬ ಗುರುತಿಸ್ಕೋಬೇಕು ಒಂದು ಇದರಲ್ಲಿ ಅಂತ ಒಂದು ಆಸೆ ಇದೆ.
ಹ್ಮ್
ಎಸ್ ಐ ಆಗಬೇಕು ಅಂತ ಸ್ವಲ್ಪ ಆಸೆ ಇದೆ.
ಹ್ಮ್
ಅದರಲ್ಲಿ ಸ್ಪೋರ್ಟ್ಸಲ್ಲಿ ಹೆಂಗಿದ್ದೀನಲ್ವಾ ಹಾಗೆ ಆಗ್ತೀನಿ ಅಂತ ಅನ್ನೋ ಅನ್ನೋ ಕಾನ್ಫಿಡೆನ್ಸ್ ಇದೆ. ಅದಕ್ಕೆ ಬೇಕಾಗಿ ಏನು ಟ್ರೈನಿಂಗ್ ಅದು ಏನಾದರೂ ಸರಿಯೇ ಎಲ್ಲನೂ ಏನು ಸೇಫ್ ಮಾಡಿ ಹೋಗ್ತೀನಿ ಅನ್ನೋ ಹೋಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಹ್ಮ್ ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you.
ಈಗ ಅದೇ ರೀತಿ ಪ್ರಸ್ತುತ ದಿನಗಳಲ್ಲಿ ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ಈ ಶಿಕ್ಷಣದ ಜೊತೆಗೆ ತಾವು ಇತರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದು, ಅದು ಕ್ರೀಡೆನಲ್ಲಾಗಿರ್ಬೋದು, ಕಲೆನಲ್ಲಾಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಾಗಿರ್ಬೋದು, ಈ ರೀತಿ ಓದಿನೊಂದಿಗೆ ತೊಡಗಿಸ್ಕೊಳ್ಳೋದ್ರಿಂದ ಅದು ವಿದ್ಯಾರ್ಥಿಗಳಿಗೆಲ್ಲ ಎಷ್ಟು ಅನುಕೂಲ ಆಗುತ್ತೆ, ಮುಂದೆ ಭವಿಷ್ಯಕ್ಕೆ ಅದು ಎಷ್ಟೆಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತೆ.
ಅಂದರೆ ಏನು ಜೀವನ ಅಂದರೆ ಬರೀ ಒಂದಕ್ಕೆ ಏನು ಡಿಪೆಂಡ್ ಆಗಬಾರ್ದು. ಮನುಷ್ಯ ಅಂತಂದ್ಮೇಕೆ ಅವರಲ್ಲಿ ಒಂದೊಂದು ಏನು ಸ್ಕಿಲ್ ಇರುತ್ತೆ, ಅದನ್ನು ಚಾನ್ಸ್ ಸಿಕ್ತಾಗ ಅದನ್ನೆಲ್ಲ ಪ್ರೂವ್ ಮಾಡ್ಕೋಬೇಕು. ಆಮೇಲೆ ಈಗ ಯಾವುದಾದ್ರು ಒಂದು ಏನು ಚಾನ್ಸ್ ಸಿಕ್ತು ಅಂತಂದ್ಮೇಕೆ ಅದನ್ನು ಏನು ಮಿಸ್ ಮಾಡ್ಕೋಬಾರ್ದು, ಬಳಸ್ಕೋಬೇಕಲ್ವ.
ಹ್ಮ್
ಅದೇನೇ ಆದರೂ ಕೂಡ ಏನು ಕಷ್ಟಪಟ್ಟರೆ ಫಲ ಉಂಟು ಅನ್ನೋ ಒಂದು ಇದಿದೆ ಅಲ್ವಾ.
ಹೌದು.
ಅದಕ್ಕೆ ಅದೇನೇ ಆದರೂ ಕೂಡ ಕಷ್ಟಪಟ್ಟು ಇವತ್ತು ನಾವು ಕಷ್ಟಪಟ್ಟರೆ ನಮ್ಮ ಮುಂದೊಂದು ದಿನ ನಮ್ಗೆ ಒಳ್ಳೆ ಭವಿಷ್ಯನ ರೂಪಿಸ್ಕೋಬೋದು. ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ಬರೀ ಓದೋದು ಅಷ್ಟೇ ಅಲ್ಲ, ಸಾಂಗ್ ಆಡೋದಾಗಿರ್ಬೋದು, ಏನೋ ಡ್ಯಾನ್ಸ್ ಆಗಿರೋ ಆಗಿರ್ಬೋದು, ಏನೋ ಅದಕ್ಕೆಲ್ಲ ಏನು ಪ್ರಾಕ್ಟೀಸ್ ಮಾಡಿ ಅದನ್ನೆಲ್ಲ ಏನು ಏನು ಸೇಫ್ ಮಾಡ್ಕೊ ಹೋದರೆ ಮುಂದೊಂದು ದಿನ ಅದು ಎಲ್ಪ್ ಆಗ್ಬೋದು ಅಂತ ಹೇಳೋಕ್ಕೆ.
ಭಾಳ ಉತ್ತಮವಾದ ಸಲಹೆಯನ್ನೇ ಕೇಳುಗ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ ಯೋಗೇಶ್ ಅವರೇ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗೆ ಹಾಗೂ ತಾಲೂಕಿನ ಜನತೆಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಂದರೆ ಏನು ಜೀವನ ಅಂತಂದ್ಮೇಕೆ ಕಷ್ಟ ಇರುತ್ತೆ, ಸುಖ ಇರುತ್ತೆ. ಇವತ್ತೊಂದಿನ ಕಷ್ಟಪಟ್ಟು ನೋಡಿದ್ರೆ ಮುಂದೊಂದು ದಿನ ಆರಾಮಾಗಿರ್ಬೋದು. ಆಮೇಲೆ ಏನಂದರೆ ಏನು ಕೆಲವೊಬ್ರು ತಂದೆ ತಾಯಿಗಳು ಅವ್ರ ಮಗಳನ್ನ ಹತ್ತನೇ ಕ್ಲಾಸ್ ಏನು ಸೆಕೆಂಡ್ ಪಿ ಯು ಸಿಗೆ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಅದನ್ನೆಲ್ಲ ಬಿಟ್ಟು ಅವ್ರ ಮಗಳಿಗೆ ಏನು ಏನು ಆಸೆ ಇರುತ್ತೆ, ಅವ್ರ ಮಕ್ಕಳ ಮೇಲೆ ಏನು ನಂಬಿಕೆ ಇಡಬೇಕು, ಅವರು ಕೂಡ ಒಂದಲ್ಲ ಒಂದಿನ ಸಾಧಿಸ್ತಾರೆ ಅನ್ನೋ ನಂಬಿಕೆ ಇರಬೇಕು ಅಂತ ಹೇಳಕ್ಕೆ ಇಷ್ಟ.
ಭಾಳ ಸಂತೋಷ ಯೋಗೇಶ್ ಅವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಾವು ಒಂದು ಎಸ್ ಎಸ್ ಎಲ್ ಶಿಕ್ಷಣವನ್ನು ಪಡೆದಿದ್ದು, ಪ್ರೌಢಶಾಲೆ ವಿಭಾಗದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಥ್ಲೆಟಿಕ್ ವಿಭಾಗದ ಓಟದ ಸ್ಪರ್ಧೆಯಲ್ಲಿ ತಾವು ಹೋಬಳಿ ಮಟ್ಟ, ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡು ತದನಂತರ ಜಿಲ್ಲಾ ಮಟ್ಟದಲ್ಲಿ ಒಂದು ಸಾವಿರದ ಐನೂರು ಮೀಟರ್ದಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಳ್ಳೋದ್ರ ಜೊತೆಗೆ ತಮ್ಮ ಶಾಲೆಯಲ್ಲಿ ಪ್ರಪ್ರಥಮ ಒಬ್ಬ ಕ್ರೀಡಾಪಟುವಾಗಿ ರಾಜ್ಯ ಮಟ್ಟದಲ್ಲಿ ಅಥ್ಲೆಟಿಕ್ ಕ್ರೀಡೆಯಲ್ಲಿ ಭಾಗವಹಿಸಿದಂಥ ಅನುಭವ ಆಗಿರ್ಬೋದು, ತದನಂತರ ತಮ್ಮ ಈ ಓದಿನ ಅಭ್ಯಾಸ ಆಗಿರ್ಬೋದು, ಕ್ರೀಡೆಯಲ್ಲಿನ ತೊಡಗಿಸಿಕೊಳ್ಳುವಿಕೆ ಆಗಿರ್ಬೋದು, ಇದಕ್ಕೆ ಶಾಲಾ ಶಿಕ್ಷಕರ ಸಹಕಾರ, ತಮ್ಮ ತರಬೇತಿಯ ತಮ್ಮ ಅಭ್ಯಾಸ ಕ್ರಮಗಳಾಗಿರ್ಬೋದು, ಕುಟುಂಬದವರ ಸಹಕಾರ, ಜೊತೆಗೆ ಓದಿನೊಂದಿಗೆ ಶಿಕ್ಷಣ ಮತ್ತು ಇತರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದು ಆ ವಿದ್ಯಾರ್ಥಿಯ ಭವಿಷ್ಯಕ್ಕೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದು ಕುರಿತು ಬಹಳಷ್ಟು ಸ್ಫೂರ್ತಿದಾಯಕ ವಿಚಾರಗಳನ್ನು ಹಾಗೂ ಮಾಹಿತಿಯನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ, ತಮಗೆ ಈ ಕ್ರೀಡಾ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you. Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಹದಿನೇಳು ವರ್ಷದೊಳಗಿನ ಸಾವಿರದ ಐನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಂದಿರುವ H D Kote ತಾಲೂಕಿನ ಅಂತರಸಂತೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಯಾದಂತಹ ಶ್ರೀ ಯೋಗೇಶ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.